ಬೆಟ್ಟ ಅಂತ ಕರೀತಾರೆ, ಗುಲಗಂಜಿ ಬೆಟ್ಟ ಅಂದ್ರೆ ಸಾಕಷ್ಟು ಸಸ್ಯ ಸಂಪತ್ತು ಈ ಬೆಟ್ಟದಲ್ಲಿದೆ. ಇವತ್ತಿಗೂ ಕೂಡ ಕೆಲವೊಬ್ರು ವರ್ಷಕ್ಕೊಮ್ಮೆ ಬಂದು ಆ ಸಸ್ಯಗಳನ್ನ ಸಂಗ್ರಹಿಸಿಕೊಂಡು ಅವುಗಳನ್ನ ಒಯ್ದು ಔಷಧೋಪಚಾರಕ್ಕೆ ಇವತ್ತಿಗೂ ಕೂಡ ಬಳಸ್ತಾರೆ. ಇದೆಲ್ಲ ಸಂಪೂರ್ಣ ಮಾರುಕಟ್ಟೆ ಪ್ರದೇಶ ಆಗಿತ್ತು. ನಾವೇನು ವಿಜಯನಗರದಲ್ಲಿ ದೊಡ್ಡ ದೊಡ್ಡ ಸಾಲುಗಳನ್ನು ನೋಡ್ತಾ ಇದ್ವಿ, ಕೃಷ್ಣ ಬಜಾರು, ಪಾನ್ಸುಪಾರಿ ಬಜಾರ್ ಅಂತ, ಅದೇ ಮಾದರಿಯಲ್ಲಿ ಇಲ್ಲೂ ಕೂಡ ಕುಮಾರರಾಮನ ಕಾಲದಲ್ಲಿ ಸಾಕಷ್ಟು ವಹಿವಾಟುಗಳು ನಡೀತಾ ಇದ್ವು. ಅದಕ್ಕೆ ಸಾಕ್ಷಿಯಾಗಿ ಅಲ್ಲೊಂದು ಮಂಟಪ ಇದೆ, ಅದೆಲ್ಲ ಚಿತ್ತಾರ ಕಲ್ಲು ಅಂತ ಕರಿತೀವಿ. ಇದೆಲ್ಲ ಸಂಪೂರ್ಣ ಎಲ್ಲ ವಹಿವಾಟುಗಳು ಕೂಡ ಇದು ನಡೀತಾ ಇದ್ವು. ಹಾಗೆ ಅದ್ರ ಕೆಳಗೆ ಅಲ್ಲಿ ಕುಮಾರರಾಮನ ಮೂರ್ತಿ ಇದೆ. ಹಾಗೆ ಈ ಒಂದು ಬೆಟ್ಟದಲ್ಲಿ ಬಿದ್ದಿರ್ತಕ್ಕಂಥ ನೀರು ಈ ಭಾಗದಿಂದ ಹರಿದು ಹೋಗಿ ನಮ್ಮ ಎಡಭಾಗಕ್ಕೆ ಇಲ್ಲೊಂದು ಈಗ ಮೊಲ್ಲನ ಕೆರೆ ಅಂತಿದೆ. ಈಗ ನಾವು ಮೇಲೆ ಹೋದಾಗ ನಾನು ಹೇಳ್ತೀನಿ ನಿಮ್ಗೆ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಶಕ್ತಿಯುತ ನೀರು. ಒಂದು ವರ್ಷದಲ್ಲಿ ಕಂಟಿನ್ಯೂ ಏನಾದ್ರು ಸಂಪೂರ್ಣ ಮಳೆ ಆಯ್ತಂದ್ರೆ ಆ ಕೆರೆ ಯಾವಾಗ್ಲೂ ನೀರಿರುತ್ತೆ. ಹಾಗೆ ಇದು ಕೂಡ ಎಷ್ಟು ಐದು ವರ್ಷ ಮಳೆ ಆಗದೆ ಇದ್ರು ಕೂಡ ಅದು ನೀರಿರುತ್ತೆ. ನೀವು ನೋಡ್ತಾ ಇದ್ರೆ ಇನ್ನೂ ಆಳಕ್ಕಿದೆ. ಸಾಕಷ್ಟು ಮಳೆ ಬಂದಾಗ ಸಂಪತ್ ಭರಿತವಾಗಿ ಹರಿದಿತ್ತು.
ಅಂದ್ರೆ ಯಾವಾಗಲೂ ಬತ್ತಿಲ್ಲ ಅದು.
ಬರ್ತಿಲ್ಲ ಸರ್, ಬರ್ತಕ್ ಸಾಧ್ಯ ಇಲ್ಲ.
ಬತ್ತಿಲ್ಲ ಸರ್, ಒಟ್ಟ ಬತ್ತಿಲ್ಲ. ಐದು ವರ್ಷ ಮಳೆಗಾಲ ಇಲ್ಲ ಅಂದ್ರೆ ಗೊತ್ತಾಗಲ್ಲ.
ಆಮೇಲೆ ನೀರ್ ಕುಡಿಬೇಕಾದ್ರೆ ಎಲ್ಲ ಹಿಂಜರಿದ್ರಿ. ಇಲ್ಲಿ ಬೆಟ್ಟದ ಮೇಲೆ ಬರ್ತಕ್ಕ ಪ್ರತಿ ಅಮಾವಾಸ್ಯೆಗೆ ಸಾಕಷ್ಟು ಜನ ಬರ್ತಾರೆ, ಅವರಿಗೆ ನೀರಿನ ಮೂಲನೇ ಇದು. ಅದಕ್ಕೆ ಇದನ್ನ ರಾಮನ ದೋಣಿ ಅಂತ ಕರಿತೀವಿ. ಇವತ್ತಿಗೂ ರೈತರು ತಮ್ಮ ಹೊಲಗಳಿಗೆ ಹುಳಬಾಧೆ ಬಿದ್ದರೆ ಈ ನೀರನ್ನೇ ಹೊಡಿತಾರೆ, ಯಾವುದೇ ಔಷಧಿಗಳನ್ನ ಹೊಡೆಯೋದಿಲ್ಲ. ಅಷ್ಟು ಶಕ್ತಿಯುತ ಆಗಿರ್ತಕ್ಕಂಥ ನೀರು. ಹಾಗೆ ಚರ್ಮ ರೋಗಕ್ಕೆ ಸಾಕಷ್ಟು ಔಷಧಿಯಾಗಿ ಈ ನೀರು ಕೂಡ ಬಳಕೆ ಆಗಿರುವಂತದ್ದು.
ಏಯ್,
ಈಗಲೂ ಕೂಡ ನಮ್ಮ ಜನ ಮನೆಗಳಿಗೆ ಒಯ್ದ್ಬಿಟ್ಟು ಅದನ್ನ ಒಂದು ಪವಿತ್ರ ಅಂತೇಳಿ ಈಗಲೂ ಪೂಜೆ ಮಾಡ್ತಾರೆ. ಆ ಬಹಳಷ್ಟು ಐತಿಹಾಸಿಕ ಹಿನ್ನೆಲೆ ಕೂಡ ಈ ಒಂದು ನೀರಿಗಿದೆ.
ಈ ಗುಲ್ಗಂಜಿ ಬೆಟ್ಟ ಮತ್ತೆ ಈ ಸುತ್ತಮುತ್ತಲಿನ ಬೆಟ್ಟದಲ್ಲಿ ಅನೇಕ ಜನೋಪಶಯ ಔಷಧಿ ಸಸ್ಯಗಳಿದಾವೆ. ಜನ ಜನೋಪಕಾರಿ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದು ಔಷಧಿ ಸಸ್ಯಗಳು ಈ ಬೆಟ್ಟದಲ್ಲಿ ಇದಾವೆ. ಹಿಂಗಾಗಿ ಆ ಈ ಏಳು ಬೆಟ್ಟದ ಸಾಲುಗಳನ್ನ ಜನ ಹುಡುಕೊಂಡು ಬೇರೆ ಬೇರೆ ಭಾಗದಿಂದ ಇಲ್ಲಿ ಔಷಧಿ ಸಸ್ಯಗಳನ್ನು ಹುಡ್ಕೊಂಡು ಬರ್ತಾರೆ. ಇಲ್ಲಿ ಗುಲ್ಗಂಜಿ ಬೆಟ್ಟ, ಇದು ಸಂತೆ ಬೈಲು, ಚಿಂತಾಲ್ ಕಲ್ಲು, ಅಲ್ಲಿ ರಾಮನ ಇವೇನಿದಾವಲ್ಲ, ಅದಾದ ನಂತರ ಹಳೆ ಕುಮಟ ಇದೆ, ಅದು ಹಳೆ ಊರು ಕುಮಟ, ಅದ್ರ ಪಕ್ಕದಲ್ಲಿ ಹಾಲ್ಬಾವಿ, ಅದ್ರ ಪಕ್ಕದಲ್ಲಿ ಇಡೀ ಒಂದು ಯುದ್ಧ ತಂತ್ರ ಅಂದ್ರೆ ಅಲಾವುದ್ದೀನ್ ಖಿಲ್ಜಿಯ ಸೈನ್ಯವನ್ನ ಸೋಲಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಯುದ್ಧ ತಂತ್ರ ಕುಮಾರರಾಮನಲ್ಲಿ ಇತ್ತು ಅನ್ನೋದಕ್ಕೆ ಸಾಕ್ಷಿ ಕುದುರೆ ಕಲ್ಲು. ಕುದುರೆ ಕಲ್ಲುಗಳ ಮೂಲಕ ಕುದುರೆಗಳನ್ನ ನಿಲ್ಲಿಸಿ ಸೈನ್ಯವನ್ನ ರುಂಡ ಚೆಂಡಾಡಿರ್ತಕ್ಕಂಥ ಒಂದು ಮಹಾ ಸಾಮರ್ಥ್ಯ ಉಳ್ಳಂತ, ಆಲೋಚನೆ ಉಳ್ಳಂತ ವ್ಯಕ್ತಿ ಕುಮಾರರಾಮ. ಅಂಥ ಕುಮಾರರಾಮ ಆ ಇಲ್ಲಿರ್ತಕ್ಕಂಥ ದೋಣಿ ನೀರು, ಆ ಇಲ್ಲಿರ್ತಕ್ಕಂಥ ಈ ಕಲ್ಲುಗಳು ಎಷ್ಟು ಉಪಯೋಗ ಆಗ್ತಾವ ಅಂತಂದ್ರೆ ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೀತದೆ, ಸಂಭ್ರಮ ಆಗ್ತದೆ. ಆಮೇಲೆ ಎರಡ್ ಸಾವಿರದ ಐದರಲ್ಲಿ ನಾನು ಪ್ರಪ್ರಥಮ ಬಾರಿಗೆ ಇಲ್ಲಿ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದೆ. ಎರಡ್ ಸಾವಿರದ ಐದರಲ್ಲಿ ನೆನ್ಪಿಟ್ಕೊಳ್ಬೇಕು, ನಾನು ಫಸ್ಟ್ ಬಂದು ಜಾಯಿನ್ ಆದಾಗ ಕುಮಾರರಾಮನ ಕುಮಾರ ಕುಮಾರರಾಮನ ಕುಮಟದುರ್ಗ ಹುಡ್ಕಾಡ್ಕ ಬಂದು ಮಂಜುನಾಥ್ ಗೊಂಡಬಾಳು ನಾವು ಗೆಳೆಯರೆಲ್ಲ ಸೇರಿ ಅಲ್ಲಿಗೆ ಹೊಡೆದು ಕ್ರಾಂತಿಗೀತೆಗಳನ್ನ ಹಾಡ್ತಾ ಇಲ್ಲಿ ಕರ್ನಾಟಕದ ಬಾವುಟವನ್ನ ಮೊಟ್ಟ ಮೊದಲನೇ ಬಾರಿಗೆ ಹಾರಿಸಿದೀವಿ ಇಪ್ಪತ್ತು ವರ್ಷಗಳ ಹಿಂದೆ.
ಅಂತ ಒಂದು ಅವಾಗ ಏನ್ ಮಾಡಿದ್ವಿ ಅಂದ್ರೆ ಇದೇ ನೀರು ಬಳಸ್ಕೊಂಡು ಈ ಕಲ್ಲುಗಳದಲ್ಲ, ಪತ್ರೊಳಿದ್ದಿಲ್ಲ ನಮಗೆ ಅವಾಗ. ಇಲ್ಲಿ ಕಲ್ಲುಗಳದಲ್ಲ ಪತ್ರೊಳಿ ತರ ಕಾಣಿಸ್ತಾವ ನೋಡಿದ್ರಿಲ್ಲ, ಅವು ಚೆನ್ನಾಗಿ ತೊಳ್ಕೊಳ್ಬೇಕು, ಅದ್ರ ಮೇಲೆನೆ ಅನ್ನ ಬೇಳೆ ಕಲ್ಸ್ಕೊಂಡು ಊಟ ಮಾಡ್ತಾರೆ. ಇವತ್ತಿಗೂ ಕೂಡ ಅದನ್ನೇ ಮಾಡ್ತಾರೆ ಎಲ್ಲರೂ ಕೂಡ. ಅಂತ ಯಾಕ ಇಲ್ಲಿ ಇರ್ತಕ್ಕಂಥ ನೀರಿಗೆ ಕಶ್ಮಲ ಇಲ್ಲ. ಕೆಲವೊಬ್ಬರಿಗೆ ಸರ್ದಿ ನೆಗಡಿ ಆಗ್ತದೆ ವಿನಃ ಬೇರೆ ಏನಾಗೋದಿಲ್ಲ. ಕೆಲವೊಬ್ಬರಿಗೆ ಔಷಧ ಗುಣ ಇದ್ದ, ಕೆಲವೊಬ್ಬರಿಗೆ ರೋಗಗಳು ಹೋಗ್ತವೆ. ಹಂಗಂತೇಳಿ ಎಲ್ಲರಿಗೂ ರೋಗ ಹೋಗ್ತಾವಂತಲ್ಲ, ಆದ್ರೆ ಶುಭ್ರವಾಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ, ಪಾಚಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಬ್ಯಾಕ್ಟೀರಿಯಾಗಳೇನಾದ್ರೂ ಇದ್ರೆ ನಿಮ್ಗೆ ಕೆಲವೊಬ್ಬರಿಗೆ ಎಫೆಕ್ಟ್ ಆಗ್ತದೆ, ಕೆಲವರಿಗೆ ಆಗೋದಿಲ್ಲ.
ಸಾಮರ್ಥ್ಯ ಇಲ್ಲ.
ಕೆಲವರಿಗೆ ಸಾಮರ್ಥ್ಯ ಇದ್ದವ್ರಿಗೆ ಚೆನ್ನಾಗಿರ್ತದೆ, ಅವ್ರಿಗೆ ಏನು ಉಪಯೋಗ ಆಗ್ತದೆ ಅಂತ ನೀರು, ಆ ಔಷಧಿಯ ನೀರು ಅಂತೀವಲ್ಲ ನಾವು, ಸಿಂಪಲ್.